ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ರಾಮನವಮಿ. ಎಲ್ಲೆಡೆಯೂ ಸಹ ಜನಗಳು ತಮ್ಮ ಸ್ವಇಚ್ಛೆಯಿಂದ ಸಂತೋಷವಾಗಿ ನೀರು ಮಜ್ಜಿಗೆ ಪಾನಕವನ್ನ ಹಾಗೂ ಕೋಸಂಬರಿಯನ್ನು ಹಂಚ್ತಾ ಇದ್ದಾರೆ. ಆ ಒಂದು ಸುಂದರ ಕಾರ್ಯಕ್ರಮವನ್ನು ಚಿತ್ರೀಕರಣ ಮಾಡೋದಕ್ಕೆ ನಾವು ಬಂದಿರುವಾಗ ಇಲ್ಲಿ ಮಂಕೇರಿ ಸರ್ಕಲ್ನಲ್ಲಿ ಆರ್ ಎಸ್ ಆರ್ ಜ್ಯುವೆಲ್ಲರ್ಸ್ ಅವರು, ಜೇಲೂರು ರಸ್ತೆಯ ಜಾಗೃತಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸಂಘದವರು ಹಾಗೂ ಇಲ್ಲಿ ಪಾಪಣ್ಣ ಅವರು ಹಣ್ಣಿನ ಅಂಗಡಿ ಅವರ ಅಂಗಡಿಯ ಮುಂಭಾಗದಲ್ಲಿ ಜನಗಳಿಗೆ ನೀರು ಮಜ್ಜಿಗೆ ಪಾನಕವನ್ನು ಹಂಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಸತತವಾಗಿ ಒಂದು ಗಂಟೆಗೆ ಪ್ರಾರಂಭವಾದಂತಹ ಈ ಒಂದು ನೀರು ಮಜ್ಜಿಗೆ ಪಾನಕ ಹಂಚುವ ಒಂದು ಪೂಜೆ, ದೇವರ ಪೂಜೆ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ತನಕ ಹಂಚ್ತೇವೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಶ್ರೀರಾಮನವಮಿಯ ಶುಭಾಶಯಗಳನ್ನ ಹೇಳ್ತಾ ಸ್ನೇಹಿತರೆ, ಈಗ ನಾವು ಯಾರ್ಯಾರು ಎಲ್ಲೆಲ್ಲಿ ನೀರು ಮಜ್ಜಿಗೆ ಪಾನ ಹಂಚುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡು ಹೋಗೋಣ. ಸರ್, ತಮ್ಮ ಹೆಸರು?
ಜಗದೀಶ್ ಜಗದೀಶ್
ಸರ್, ಇವತ್ತು ಶ್ರೀರಾಮನವಮಿ, ಎಷ್ಟು ವರ್ಷದಿಂದ ಈ ಥರ ನೀರು ಮಜ್ಜಿಗೆ ಪಾನಕನ ಕೊಡ್ತಾ ಇದ್ದೀರಿ?
ಹೌದು ಸರ್, ಒಂದು ಐದು ಆರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹೌದಾ? ಏನು ಅನ್ಸಿದೆ ಸರ್ ಇದು?
ಖುಷಿ ಆಗ್ತದೆ ಸರ್.
ಹೌದಾ? ಈ ವರ್ಷನೇ ರಾಮಂದು ಅಯೋಧ್ಯೆಯಲ್ಲಿ ಮಂದಿರ ಪ್ರಾರಂಭ ಆಯಿತು, ಅದರ ಬಗ್ಗೆ ಏನು ಹೇಳ್ತೀರಿ?
ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗಿದೆ, ಹೌದು. ಇನ್ನೂ ತುಂಬಾ ಖುಷಿ ಆಗ್ತದೆ. ಎಷ್ಟೋ ಐನೂರು ವರ್ಷಗಳಿಂದ ಏನು ನಮ್ಮ ಸಮಾಜ ಕಾಯ್ತಾ ಇತ್ತು, ಅದಕ್ಕೊಂದು ಪೂರ್ಣ ವಿರಾಮ ಸಿಕ್ಕಿದೆ. ಇವತ್ತು ಈ ರಾಮನವಮಿ ಅಂತೂ ಅತ್ಯಂತ ತುಂಬಾ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀವಿ.
ಹ್ಞೂ ಮೇಡಮ್, ತಮ್ಮ ಹೆಸರು?
ಮನಸ್ಸಂತೂ ತುಂಬಾ ಖುಷಿ ಆಗ್ತದೆ.
ಚೈತ್ರ.
ಚೈತ್ರ ಅವರು. ಏನು ಮಾಡ್ತೀರಿ ಮೇಡಮ್? ಮನೇಲಿ ಹೌಸ್ ವೈಫಾ? ಮೇಡಮ್, ಈಗ ರಾಮನವಮಿನಲ್ಲಿ ಈ ಥರ ನೀರು ಮಜ್ಜಿಗೆ ಪಾನಕನ ಹಂಚ್ತಾ ಇದ್ದೀರಿ. ನಾವು ತಾವು ಮೂಲತಃ ಯಾವ ಊರವರು?
ಕುಶಾಲನಗರದವರು.
ಕುಶಾಲನಗರದವರು. ಅಲ್ಲೂ ಈ ಥರ ಮಾಡ್ತಿದ್ದೀರಾ ನಿಮ್ಮ ತಂದೆ ಮನೆಯಲ್ಲಿ? ಇಲ್ಲೂ ಈಗ ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಮೇಡಮ್?
ಮೂರು ವರ್ಷ ಆಯ್ತು.
ಮೂರು ವರ್ಷ. ಏನು ಅನ್ನಿಸ್ತಾ ಇದೆ ಅಲ್ಲಿ ಆಚರಣೆ ಇಲ್ಲೂ ಮಾಡ್ತಾ ಇದ್ದೀರಿ?
ತುಂಬಾ ಖುಷಿ ಆಗ್ತಿದೆ.
ಹಾಂ, ಅವರು
ನನ್ನ ಮಕ್ಕಳು.
ಸರ್ ನಮಸ್ತೆ ಅಮ್ಮ.
ನಮಸ್ಕಾರ.
ಹ್ಞೂ ಅದೇ ಕೇಳಿದೆ ನಾನು, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ರಾಮನವಮಿನ ಅಂತ. ಕುಶಾಲನಗರದಿಂದ ಆಚರಣೆ ಮಾಡ್ತಾ ಇದ್ದೀನಿ ಅಂತಂದರು. ತಮ್ಗೇನು ಅನ್ಸುತ್ತೆ ಗುರುಗಳೇ?
ನಮಗೆ ತುಂಬಾ ಸಂತೋಷ ಆಗುತ್ತೆ. ನಮ್ಮ ಒಂದು ಸಂಸ್ಕೃತಿನ ಪ್ರತಿಯೊಬ್ಬರೂ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು. ಇದರಿಂದ ಸಮಾಜದಲ್ಲಿ ಒಂದು ಬಾಂಧವ್ಯ ಬೆಳೆಯುತ್ತೆ. ಮತ್ತೆ ನಮ್ಮ ಹಳೆ ಆಚರಣೆಗಳು ಏನೈತೆ ಅದನ್ನ ನಾವು ನಡೆಸ್ಕೊಂಡು ಹೋಗ್ಬೇಕು. ಮುಂದಿನ ಪೀಳಿಗೆಗೆ ಅದನ್ನ ತೋರಿಸ್ಕೊಡ್ಬೇಕು. ಮುಂದಿನ ಪೀಳಿಗೆಯವರು ಅದನ್ನ ಅನುಸರಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು. ಹಂಗೆ ನಮ್ಮಿಂದ ನಮ್ಮ ಮಕ್ಕಳು, ಅವ್ರ ಮಕ್ಕಳಿಂದ ಅವ್ರ ಮಕ್ಕಳು, ಹಿಂಗೆ ನಮ್ಮ ಸನಾತನ ಒಂದು ಧರ್ಮನ ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕು ಯಾವತ್ತೂ. ಅದು ನಿಂತ್ಕೋಬಾರ್ದು ಧರ್ಮ.
ನಮ್ಮ ಹಿಂದೂ ಸಂಸ್ಕೃತಿನ ಪಾಲಿಸ್ಕೊಂಡು ಹೋಗ್ತಾ ಇದ್ದೀರಿ. ತುಂಬ ತುಂಬ ಧನ್ಯವಾದಗಳು ಸರ್.
ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್ ನಮಸ್ತೆ ಸರ್, ಯಾವ ಇದು ಸಂಘದ ವತಿಯಿಂದ ಇದು ಮಾಡ್ತಾ ಇದ್ದೀರಿ?
ನಮಸ್ಕಾರ. ನಾವು ಇದು ಝಾನ್ಸಿ ಲಕ್ಷ್ಮೀಬಾಯಿ ಜಾಗೃತ ಬಳಗದಿಂದ ನಾವು ಇವತ್ತು ರಾಮನವಮಿ ಇದು ಹಮ್ಮಿಕೊಂಡಿದ್ದೀವಿ ಜೇರಿಬೀರಡಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಈಗ ನಾವೊಂದು ಕಳೆದ ಒಂದು ಎರಡು ವರ್ಷದಿಂದ ನಾವು ಹಮ್ಮಿಕೊಂಡಿದ್ದೀವಿ.
ಹೌದಾ ಸರ್? ಈ ವರ್ಷ ರಾಮನ ಒಂದು ದೇವಸ್ಥಾನ ಅಯೋಧ್ಯೆಯಲ್ಲಿ ಪ್ರಾರಂಭ ಆಗಿದೆ, ಏನು ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಬಹಳ ಸಂತೋಷವಾಗಿದೆ ನಮಗೆ. ಇದೇ ತರ ನಾವು ಇರೋ ಗಂಟನೂ ಹಿಂಗೆ ನಾವು ನಮ್ಮ ಪೀಳಿಗೆ ಅಲ್ಲ, ಮುಂದಿನ ಪೀಳಿಗೆ ಗಂಟನೂ ನಾವು ಇದೇ ತರ ರಾಮನವಮಿ ಆಮೇಲೆ ಯಾವ್ಯಾವ ಈ ಫಂಕ್ಷನ್ಗಳು ಇದು ಬರುತ್ತೆ ನಮ್ಮ ಜಾ ಇದು ಜೇರ್ಬೀರಡಲ್ಲಿ ಎಲ್ಲಾನು ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ಇಟ್ಕೊಂತೀವಿ. ನಮಗೆ ನಮ್ಮ ಇವರು ಅಧ್ಯಕ್ಷರಿದ್ದಾರೆ, ಇವರು ಪ್ರಮೋದ್ ಕುಮಾರ್ ಅಂದ್ಬಿಟ್ಟು ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ಆಮೇಲೆ ನಮ್ಮ ಇವರು ಸೆಕ್ರೆಟರಿ ಇಲ್ಲೇ ಇದ್ದಾರೆ, ಇವರು ಮಾತಾಡ್ತೀವಿ.
ಹ್ಞೂ
ಆಮೇಲೆ ನಮ್ಮ ಪ್ರಕಾಶ್ ಅಣ್ಣ ಅವರು ಇದ್ದಾರೆ, ಅವರು ಹಿರೇಕರು, ಅವರು ಒಂದೆರಡು ಮಾತಾಡಬೇಕು ಅಂತ ವಿನಂತಿ.
ಹ್ಞೂ
ಹೇಳಿ ಅಣ್ಣ ಏನಾದ್ರು ಒಂದು.
ನಮ್ಮ ಹುಡುಗರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ಎಲ್ಲ ಹಬ್ಬಗಳನ್ನು ಆಚರಿಸ್ತಾ ಇದ್ದಾರೆ. ಇದಕ್ಕೆ ನಾವು ದೊಡ್ಡವರು, ರಸ್ತೆಯಲ್ಲಿ ಇರೋರು ಎಲ್ಲರೂ ಸಹಕಾರ ಕೊಡ್ತಾ ಇದ್ದೀವಿ. ಹಿಂಗೇನೆ ಇವರು ಹುಡುಗರುಗಳು ನಡೆಸ್ತಾನೆ ಇರಲಿ. ನಾವು ಇನ್ನೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಹಣದಿಂದ ಆಗಲಿ ಯಾವುದಾಗ್ಲಿ ಸಹಕಾರ ಕೊಡ್ತೀವಿ.
ಹ್ಞೂ ಹ್ಞೂ
ಹುಡುಗರು ನಡೆಸಲಿ, ಒಟ್ಟಿನಲ್ಲಿ ಯಾವುದೇ ನಮ್ಮ ಹಿಂದೂ ಹಬ್ಬಗಳನ್ನು ನಿಲ್ಲಿಸಬೇಡಿ. ದಯವಿಟ್ಟು ಪ್ರೋತ್ಸಾಹ ಕೊಡೋರಿಗೆ ಸಮಾಜದವರು, ರಸ್ತೆಯಲ್ಲಿರೋ ಎಲ್ಲ ಗಣ್ಯ ವ್ಯಕ್ತಿಗಳು, ದೊಡ್ಡವರು ಯಾರ್ಯಾರಿದ್ದಾರೆ ಸಹಾಯ ಮಾಡಿ, ಹುಡುಗರಿಗೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ.
ಹಂಗೆ ನಮ್ಮ ಇವರು ನಿವೃತ್ತ ಇವರು ಮಿಲಿಟರಿ ಮ್ಯಾನ್ ಒಬ್ರು ದೀಪಣ್ಣ ಅಂತ ಇದ್ದಾರೆ, ಅವರು ನಮಗೆ ಬಹಳ ಪ್ರೋತ್ಸಾಹದಿಂದ ನಮಗೆ ಸಹಾಯ ಮಾಡ್ತಾರೆ. ಇವರು ಒಂದೆರಡು ಮಾತಾಡಿ ಮಾತಾಡ್ಬೇಕಂತ ವಿನಂತಿ.
ನಾವು ಈ ಹಬ್ಬಗಳನ್ನೆಲ್ಲ ಆಚರಿಸಿ ತುಂಬಾ ದಿನ ಆಗೋಗಿತ್ತು. ಯಾಕಂದ್ರೆ ನಾನು ಆ, ಸೇನೆಯಲ್ಲಿದ್ದೆ, ಆದ್ರಿಂದ ಅಲ್ಲೂ ಮಾಡ್ತಾ ಇದ್ವಿ. ಬಟ್ ಅಲ್ಲಿನ ರೀತಿ ರಿವಾಜುಗಳೆಲ್ಲ ಬೇರೆ ಇತ್ತು. ಆದ್ರೆ ನಮ್ಮ ಇಲ್ಲಿ ದಕ್ಷಿಣ ಭಾರತದ ಹಬ್ಬಗಳನ್ನ ಆಚರಿಸೋದೇ ಒಂಥರ ಸಂತೋಷ. ಆದ್ರಿಂದ ನನಗೂ ಬಹಳ ಖುಷಿಯಾಗಿದೆ. ಎಲ್ಲರ ಜೊತೆ ಸೇರಿ ನಾನು ಇವ್ರ ಜೊತೆ ಕೆಲಸ ಮಾಡ್ಕೊಂಡು ತುಂಬಾ ಮನಸ್ಸಿಗೂ ಸಂತೋಷ ಆಗ್ತಾ ಇದೆ. ನಮ್ಮ ಧರ್ಮದ ಉಳಿವಿಗಾಗಿ ಕೂಡ ಇದು ಬಹಳ ಅವಶ್ಯಕತೆ ಇದೆ.
ಅಲ್ಲ, ಹರೀಶಣ್ಣ ಕೊಡಿ, ಹರೀಶಣ್ಣ ಕೊಡಿ. ಅವ್ರು ಎಷ್ಟು ಎಷ್ಟು ಹಾಕ್ತಾರೆ.
Thank you.
ಧನ್ಯವಾದಗಳು ಸರ್. ನಮ್ಮ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬರ್ತಾ ಇದ್ದೀರಿ. ಎಲ್ಲರಿಗೂ ಸಹ ನಮ್ಮ ಮಿತ್ರರ ಮಿತ್ರ ವಾಹಿನಿಯ ವತಿಯಿಂದ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೀವಿ ಸರ್.
ಜೈ ಶ್ರೀರಾಮ್, ಜೈ ಜೈ
ಕೂಗು.
ಜೈ ಶ್ರೀರಾಮ್,
ಶ್ರೀ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಹನುಮಾನ್.
ಏನು ನೀರು ಮಜ್ಜಿಗೆ ಪಾನಕನ ಹಂಚುತ್ತಾ ಇದ್ದೀರಿ? ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ?
ಇದು ಐದು ವರ್ಷದಿಂದ.
ಐದು ವರ್ಷದಿಂದ. ಏನು ಅನ್ಸುತ್ತೆ ಸರ್ ಮನಸ್ಸಿಗೆ?
ಏ ತುಂಬ ಖುಷಿ ಆಗುತ್ತೆ.
ಹೌದಾ? ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ ಅದನ್ನು ಪಾಲಿಸ್ತಾ ಬಂದಿದ್ದೀರಿ.
ಸಂಪ್ರದಾಯ.
ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಿ?
ಅದೇ ಈಗ ಒಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಒಂದು ಗಂಟೆಯಿಂದ ಮೂರು ಗಂಟೆ ಗಂಟ್ಲು ಕೊಡ್ತೀರಿ, ನಾಲ್ಕೈದು ಗಂಟೆ ಗಂಟ್ಲು ಕೊಡಿ.
ನಾಲ್ಕು ಐದು ಗಂಟೆ ಎಷ್ಟೊತ್ತಾಗುತ್ತೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.